ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಗಾಬರಿ ಆಗ್ಬೇಡಿ. ಈ ವಿಡಿಯೋ ನೋಡೋದಕ್ಕೆ ಸ್ಟಾರ್ಟ್ ಮಾಡೋಕೆ ಮೊದಲು ನೀವೊಂದು ಶಾಂತವಾಗಿರೋ ಒಂದು ಜಾಗವನ್ನು ಆರಿಸ್ಕೊಳ್ಳಿ. ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದ್ರ ಮೇಲೆ ನಿಮ್ಮ ಸಂಪೂರ್ಣ ಒಂದು ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. Because ನಾನಿವತ್ತು ಕೆಲವು ಅಫರ್ಮೇಷನ್ಸ್ ನ ಶೇರ್ ಮಾಡ್ತಾ ಇದ್ದೀನಿ. ಅದರಿಂದ ನೀವು ಹಣವನ್ನ ಈಸಿಯಾಗಿ ಅಟ್ರಾಕ್ಟ್ ಮಾಡಬಹುದು. ಹಾಗೆ ನಿಮ್ಮ ಜೀವನ ಕೂಡ ಬದಲಾಗುವಂತ ಚಾನ್ಸಸ್ 100% ಗ್ಯಾರಂಟಿ ಇದೆ. ಅಂಡ್ ಈ ವಿಡಿಯೋ ಮುಗಿಯೋದ್ರೊಳಗೆ ನಿಮಗೆ ಯಾವ್ದಾದ್ರು ಒಂದು ಸಿಗ್ನಲ್ ಬರ್ಬೋದು. ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದ್ರೆ, ನನ್ನ ಲೈಫಲ್ಲಿ ನಾನು ಇದನ್ನೆಲ್ಲ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟಿದ್ದೀನಿ. ಹಾಗಾಗಿ ಇದು ಹೇಗೆ ಅಂದ್ರೆ, ಇದೊಂಥರ ಮ್ಯಾಜಿಕ್ ಇದ್ದಾಗೆ, ಬಟ್ ಇದು ಮ್ಯಾಜಿಕ್ ಅಲ್ಲ, ಇದೊಂದು ಎನರ್ಜಿಯ ಸೈನ್ಸ್. ಸೊ ಪ್ಲೀಸ್ ಕಾಮ್ ಆಗಿರೋ ಒಂದು ಜಾಗವನ್ನು ಆರಿಸ್ಕೊಳ್ಳಿ. ಅಂಡ್ if possible headphones ನ ಹಾಕೊಳ್ಳಿ, ಯಾಕೆಂದ್ರೆ ನೀವು ಸಂಪೂರ್ಣವಾಗಿ ಇದ್ರ ಜೊತೆ ಕನೆಕ್ಟ್ ಆಗ್ಬೇಕಾಗುತ್ತೆ. Hi, this doctor Manjula Kiran, I motivational speaker, law of attraction manifestation trainer and life coach. ತುಂಬಾ ಜನ ಹೇಳಿದ್ದಾರೆ ಈ ವಿಡಿಯೋನ ನೋಡುವಾಗಲೇ ಅವರಿಗೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಮನಿ ಬಂತು, ಹಾಗೇನೆ ಅವರಿಗೆ ಒಂದು ಜಾಬ್ ಆಫರ್ ಬಂತು ವಿತ್ ಒಳ್ಳೆ ಪ್ಯಾಕೇಜು, ಹಾಗೇನೆ ಅವರಿಗೆ ಒಂದು ರೀಫಂಡ್ ಬಂತು, ಟ್ಯಾಕ್ಸ್ ರೀಫಂಡ್ ಬಂತು, ಒಂದು ಒಳ್ಳೆ ದೊಡ್ಡ ಅಮೌಂಟ್ ಅಂತ ಹೇಳ್ಬಿಟ್ಟು. ಸೊ ನಾನಿವತ್ತು ಯಾವ ಒಂದು ಪ್ರಿನ್ಸಿಪಲ್ಸ್ ನ ಶೇರ್ ಮಾಡ್ತಿದ್ದೀನಿ ಅದು ನಿಮಗೆ ಎಲ್ಲಾ ಟೈಮಲ್ಲೂ ಕೂಡ ಅದು ನಿಮಗೆ ವರ್ಕ್ ಆಗುತ್ತೆ. ಬಟ್ ನೀವು ಕರೆಕ್ಟ್ ಆಗಿ ಅದನ್ನ ಅಪ್ಲೈ ಮಾಡಿದ್ರೆ ಮಾತ್ರ. ಈ ವಿಡಿಯೋ ತುಂಬಾ ಪವರ್ಫುಲ್ ಮನಿ ಅಟ್ರಾಕ್ಷನ್ಗೆ. ಸೊ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವೊಂದು ಕೆಲಸ ಮಾಡಬೇಕು, ಏನಂದ್ರೆ ನೀವು ಪ್ರೆಸೆಂಟ್ ಅಲ್ಲಿ ಇರಬೇಕು. ಈಗ ಏನ್ ನೀವು ಇದನ್ನ ಕೇಳ್ತಾ ಇದ್ದೀರಾ, ಮನ್ಸು ಎಲ್ಲೆಲ್ಲೋ ಓಡಾಡಿಸ್ಬೇಡಿ. ಈ ಒಂದು ಪ್ರೆಸೆಂಟ್ ಅಲ್ಲಿ ನೀವಿರಿ, ಅದನ್ನ ಸಂಪೂರ್ಣವಾಗಿ ನೀವು ಅಬ್ಸರ್ವ್ ಮಾಡ್ತಾ ಇರಿ ನಾನು ಏನ್ ಹೇಳ್ತಿದ್ದೀನಿ ಅನ್ನೋದನ್ನ. ನಿಮ್ಮ ಒಂದು ಫೈನಾನ್ಷಿಯಲ್ ಟ್ರಾನ್ಸ್ಫಾರ್ಮೇಶನ್ ಕೆಲವೇ ಕ್ಷಣದಲ್ಲಿ ಚೇಂಜ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ, ನಂಬಿಕೆ ಇಡಿ. ಸೊ ಎಲ್ಲಾ ಒಂದು ಡಿಸ್ಟ್ರಾಕ್ಷನ್ ಪಕ್ಕಕ್ಕೆ ತಳ್ಬಿಡಿ. ಯಾಕೆಂದ್ರೆ ಫೋನ್ ನ ಸೈಲೆಂಟ್ ಆಗಿ if possible ಅದನ್ನ ಆಫ್ ಮಾಡ್ಬಿಡಿ. ಯಾಕೆಂದ್ರೆ ನಾನು ತುಂಬಾ ತುಂಬಾ ಇಂಪಾರ್ಟೆಂಟ್ ಇವತ್ತು ವಿಚಾರಗಳನ್ನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅಂದ್ರೆ ಹಣದ ಕೊರತೆಗೋಸ್ಕರ ನೀವು ಜನ್ಮ ತಾಳಿಲ್ಲ, ನಿಮ್ಮನ್ನ ಈ ರೀತಿಯಾಗಿ ಪ್ರೋಗ್ರಾಮ್ ಮಾಡ್ಬಿಟ್ಟಿದ್ದಾರೆ. ಈ ಒಂದು ಡಿಫರೆನ್ಸ್ ಒಂದು ಗೇಮ್ ಅನ್ನ ಚೇಂಜ್ ಮಾಡ್ಬಿಟ್ಟಿದೆ, ನಿಮ್ಮ ಲೈಫ್ ಅನ್ನೋ ಒಂದು ಗೇಮ್ ಅನ್ನ. ನೀವು ಹೇಳ್ಬೋದು ಡೆಸ್ಟಿನಿ ಅಂದ್ರೆ ಇದೆ ಅಲ್ವಾ, ಅದೊಂದು ಫಿಕ್ಸ್ ಅಲ್ವಾ, ಅದು ಚೇಂಜ್ ಆಗಲ್ಲ ಅಲ್ವಾ ಅಂತ. ಆದ್ರೆ ಪ್ರೋಗ್ರಾಮಿಂಗ್ ಏನಾಗಿದೆ ಅದನ್ನ ನಾವು ಚೇಂಜ್ ಮಾಡ್ಬೋದು. ನೀವು ಈಗಿರೋ ಫಿನಾನ್ಷಿಯಲ್ ಕಂಡೀಷನ್ ನಕ್ಷತ್ರಗಳ ಮಧ್ಯದಲ್ಲಿ ಏನ್ ಬರ್ದಿಲ್ಲ, ಆಕಾಶದಲ್ಲಿ ಏನ್ ಬರ್ದಿಲ್ಲ ಅದನ್ನ. ಅದು 7 ವರ್ಷದ ಒಂದು ಅವಧಿ ಏನಿತ್ತು, ನಿಮ್ಮ ಬಾಲ್ಯ ಏನಿತ್ತು, ಆ ಟೈಮಲ್ಲಿ ಅದು ಸೆಟ್ ಆಗಿರೋವಂಥದ್ದು. ಸೊ ಹೌದಾಗಾದ್ರೆ ಹಣದ ಬಗ್ಗೆ ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್, ನಿಮ್ಮ ಸುತ್ತಮುತ್ತ ಇರೋರು ಮಾತಾಡೋದನ್ನ ನೀವು ಕೇಳ್ಕೊಂಡ್ ಬಂದಿದ್ದೀರಾ. ಈಗಲೂ ಅದೇನಾಗಿದೆ, ಅದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದು ಸೈಲೆಂಟ್ ಆಗಿ ಅದು ಓಡ್ತಾನೆ ಇರುತ್ತೆ. ಅದರಿಂದ ಏನಾಗಿದೆ, ನಿಮಗೆ ಹಣದ ಮೇಲಿನ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ಅದೊಂದು ಬಿಲೀಫ್ ಆಗಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ನೀವೇ ಯೋಚನೆ ಮಾಡಿ, ನೀವು ಚಿಕ್ಕರಿದ್ದಾಗ ನಿಮ್ಮ ಮನೆಯಲ್ಲಿ ಕೇಳ್ತಾ ಇದ್ರಲ್ಲ ಮಾತುಗಳು, ಹಣ ದುಡ್ಡು ಒಂದು ಮರದಲ್ಲಿ ಹುಟ್ಟಲ್ಲ, ಶ್ರೀಮಂತರೆಲ್ಲ ತುಂಬಾ ಕೆಟ್ಟೋರು, ಅವರು ಕೆಟ್ಟ ತಂದಿಂದಾನೆ ಅವರು ಕೆಟ್ಟ ದಾರಿಯಲ್ಲೇನೆ ಹಣವನ್ನ ಸಂಪಾದನೆ ಮಾಡಿರ್ತಾರೆ, ಅವರು ತುಂಬಾ ಕೆಟ್ಟೋರು ಇರ್ತಾರೆ, ಒಳ್ಳೆ ತಂದಿಂದ ದುಡಿದ್ರು ಇಷ್ಟೊಂದು ಶ್ರೀಮಂತರಾಗಕ್ಕಾಗುತ್ತಾ, ನಮ್ಮಂತ ಬಡವರಿಗೆ ಇದೆಲ್ಲ ಆಗ್ ಬರುತ್ತಾ, ನಮ್ಮಂತ ಒಂದು ಮಧ್ಯಮ ವರ್ಗದವ್ರಿಗೆ ಇದನ್ನೆಲ್ಲ ತಗೊಳಕ್ಕಾಗತ್ತಾ, ಅದನ್ನೆಲ್ಲ ತಗೊಳಕ್ಕಾಗತ್ತಾ, ಈ ತರ ಜೀವನ ಮಾಡಕ್ಕಾಗತ್ತಾ? ಇದನ್ನೆಲ್ಲ ನೀವೇನ್ ಮಾಡಿದೀರಾ, ನೀವು 7 ವರ್ಷದಲ್ಲಿ ಇರುವಾಗಲೇ ನಿಮ್ಮ ಮೈಂಡ್ ಅಲ್ಲಿ ರೀಪ್ರೋಗ್ರಾಮಿಂಗ್ ಪ್ರೋಗ್ರಾಮ್ ಆಗ್ಬಿಟ್ಟಿದೆ ಅದು. ಸೊ ಇದೆಲ್ಲ ಒಂದು ಪದಗಳಾಗಿರ್ಲಿಲ್ಲ, ಇದು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿ ಕುತ್ಕೊಂಡ್ಬಿಟ್ಟಿದೆ ನಿಮ್ಗೆ. ಆದ್ರೆ ಈಗೊಂದು ಎಕ್ಸ್ಟ್ರಾರ್ಡಿನರಿ ಮಾತಿದೆ. ಕೆಲವೇ ನಿಮಿಷದಲ್ಲಿ ಈ ಒಂದು ಹಳೆಯ ಸಿಸ್ಟಮ್ ಏನಿದೆ ಅದನ್ನ ಬದಲಾಯಿಸ್ತಾ ಇದ್ದೀನಿ. ಕೆಲವು ಹೊಸ ನಂಬಿಕೆಗಳನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಅದು ಎಷ್ಟು ಪವರ್ಫುಲ್ ಅಂದ್ರೆ ಕ್ವಾಂಟಮ್ ಫೀಲ್ಡ್ ಅಂದ್ರೆ ಸ್ಪಿರಿಚುವಲ್ ಪೀಪಲ್ ಇದಾರಲ್ಲ, ಅವ್ರು ಹೇಳ್ತಾರಲ್ಲ ಡಿವೈನ್ ಮ್ಯಾಟ್ರಿಕ್ಸ್ ಅಂತ, ಅದು ನಿಮ್ಮ ಎನರ್ಜಿಯನ್ನ ಇಮ್ಮಿಡಿಯೇಟ್ ಆಗಿ ಮ್ಯಾಚ್ ಮಾಡ್ಲಿಕ್ಕೆ ಅದೇ ತರದ ಸರ್ಕಮ್ಸ್ಟಾನ್ಸಸ್, ಅದೇ ತರದ ಒಂದು ಆಪರ್ಚುನಿಟೀಸ್ ಅನ್ನ ನಿಮಗೆ ತಂದು ಕೊಡೋದಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಯಾವುದೋ ಫ್ಯಾಂಟಸಿ ಅಲ್ಲ, ಇದು ಕ್ವಾಂಟಮ್ ಫಿಸಿಕ್ಸ್ ಇದನ್ನ ಆಲ್ರೆಡಿ ಪ್ರೂವ್ ಮಾಡಿದೆ. ಏನು ಅಂದ್ರೆ ಅಬ್ಸರ್ವೇಷನ್ ಅಥವಾ ಅವೇರ್ನೆಸ್ ಇಂದ ರಿಯಾಲಿಟಿ ಚೇಂಜ್ ಆಗುತ್ತೆ ಅನ್ನೋದು. ಇದನ್ನ ನಿಮ್ಮ ಫಿನಾನ್ಷಿಯಲ್ ಟೀಚರ್ಸ್ ಕೂಡ ಹೇಳ್ಕೊಟ್ಟಿರಲ್ಲ. ಯಾಕೆಂದ್ರೆ ಅಟ್ರಾಕ್ಷನ್ ನ ಅಪೋಸಿಟ್ ಏನು? ಡಿಸ್ಟ್ರಾಕ್ಷನ್. ಇದೇ ತಾನೇ ಮ್ಯಾನಿಫೆಸ್ಟೇಷನ್ ಆಗೋದು. ಯಾವ ಕಡೆ ನಿಮ್ಮ ಅಟೆನ್ಷನ್ ಹೋಗುತ್ತೆ ಅದೇ ಕಡೆ ನಿಮ್ಮ ಎನರ್ಜಿ ಕೂಡ ಹೋಗುತ್ತೆ, ಅದೇ ನಿಮ್ಮ ಜೀವನದಲ್ಲಿ ಗ್ರೋ ಆಗ್ತಾ ಬರುತ್ತೆ. ಜೀವನ ಅನ್ನೋದು ಒಂದು ಅಟೆನ್ಷನ್ ಆಟ. ತುಂಬಾ ಜನ ಏನ್ ಮಾಡ್ತಾರೆ, ತಮ್ಮ ಒಂದು ಅಟೆನ್ಷನ್ ನ ಬೇರೆ ಕಡೆಗೆ ಅಂದ್ರೆ ಪ್ರಾಬ್ಲಮ್ಸ್, ವರೀಸು, ಡಿಸ್ಟ್ರಾಕ್ಷನ್ಸ್ ಇದ್ರಲ್ಲೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಅವ್ರೇನ್ ಮಾಡ್ತಾರೆ, ನಾನು ಸಕ್ಸಸ್ಫುಲ್ ಆಗ್ತೀನಿ ಅಂತ ಪ್ರಪಂಚಕ್ಕೆ ಪ್ರೂವ್ ಮಾಡಕ್ ನೋಡ್ತಾರೆ, ಹಾಗೇನೆ ಅಬಂಡೆನ್ಸ್ ವರ್ಕ್ ಆಗುತ್ತೆ ಅನ್ನೋದನ್ನ ಪ್ರೂವ್ ಮಾಡಕ್ ನೋಡ್ತಾರೆ. ಬಟ್ ಸತ್ಯ ಏನು ಅಂದ್ರೆ, ಒಂದು ಸತ್ಯ ನಿಮಗೆ ನೀವೇ ಕನ್ವಿನ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಾಗಿರೋದು ಒಂದು ಫೋಕಸ್ಡ್ ಎನರ್ಜಿ. ನಿಮ್ಮ ಪೂರಾ ಅಟೆನ್ಷನ್ ಒಂದು ಗೋಲ್ ಕಡೆಗೆ ಮಾತ್ರ ಇರಬೇಕು. ಸೊ ನೀವು ನಿಮ್ಮ ಅಟೆನ್ಷನ್ ಅನ್ನ ಕೆಲವು ನಿಮಿಷದವರೆಗೆ ಒಂದೇ ಒಂದು ವಿಷಯದ ಮೇಲೆ ಫೋಕಸ್ ಮಾಡಿ. ಅದೇನು ಅಂದ್ರೆ, ನಾನು ವೆಲ್ತಿ ಆಗಿದ್ದೀನಿ, ನಾನು ರಿಚ್ ಆಗಿದ್ದೀನಿ ಅನ್ನೋದ್ರ ಕಡೆಗೆ ಥಿಂಕ್ ಮಾಡಿ. ನಾನು ತುಂಬಾ ರಿಚ್ ಇದ್ದೀನಿ, ಮೈಂಡ್ ಅಲ್ಲಿ ಅದನ್ನ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಲ್ಲ ಇದೆ, ನಾನು ತುಂಬಾ ವೆಲ್ತಿ ಆಗಿದ್ದೀನಿ ಅನ್ಕೊಂಡು ಅದನ್ನ ಫೀಲ್ ಮಾಡಿ. ನಿಮ್ಮ ಲೋನ್ಸ್ ಬಗ್ಗೆ ಆಗ್ಲಿ, ನಿಮ್ಮ ಬಿಲ್ಸ್ ಬಗ್ಗೆ ಆಗ್ಲಿ, ನಿಮ್ಮ ಒಂದು ಏನಿದೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಕಡಿಮೆ ಅಮೌಂಟ್ ಇರೋದು ಅದ್ರ ಬಗ್ಗೆ ಆಗ್ಲಿ, ಪಾಸ್ಟ್ ಫೇಲ್ಯೂರ್ಸ್ ಕಡೆ ಆಗ್ಲಿ, ಅದ್ರ ಕಡೆ ಗಮನನೇ ಕೊಡಬೇಡಿ. ಜಸ್ಟ್ ಒಂದೇ ಕಡೆಗೆ ನಿಮ್ಮ ಫೋಕಸ್ ನ ಹಾಕಿ, ನಾನು ತುಂಬಾ ರಿಚ್ ಆಗಿದ್ದೀನಿ. ಈಗ ನಾನೊಂದು ಅಫರ್ಮೇಶನ್ ಸೆಟ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನ ಸೈಂಟಿಫಿಕ್ ಆಗಿ ಡಿಸೈನ್ ಮಾಡಲಾಗಿದೆ. ಹೇಗೆ ಅಂದ್ರೆ ಅದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಜೊತೆ ಡೈರೆಕ್ಟ್ ಆಗಿ ಮಾತಾಡೋ ಹಾಗೆ. ಇದೇ ಜಾಗದಲ್ಲಿ ನಿಮ್ಮ ಒಂದು ಫಿನಾನ್ಷಿಯಲ್ ಬ್ಲೂ ಪ್ರಿಂಟ್ ಅಡಗಿರೋದು. ಇವತ್ತು ನೀವು ಅದನ್ನ ರೀಪ್ರೋಗ್ರಾಮಿಂಗ್ ಮಾಡೋಕೆ ಹೋಗ್ತಾ ಇದ್ದೀರಾ. ಇದು ಒಂದು ರ್ಯಾಂಡಮ್ ಮಾತಲ್ಲ, ಇದು ಹಲವಾರು ವರ್ಷಗಳಿಂದ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನ ರೆಡಿ ಮಾಡಿರುವಂತಹದ್ದು. ಅದರಿಂದ ನಿಮ್ಮ ವೈಬ್ರೇಷನ್ಸ್ ನಿಮ್ಮ ಅಬಂಡೆನ್ಸ್ ಫ್ರೀಕ್ವೆನ್ಸಿ ಜೊತೆಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಬೇಕು. ನೀವೇನಾದ್ರೂ ಈ ಅಫರ್ಮೇಷನ್ಸ್ ಅನ್ನ ಫುಲ್ ಫೀಲಿಂಗ್ಸ್ ಇಂದ ಕನ್ವಿಕ್ಷನ್ಸ್ ಜೊತೆ ಹೇಳ್ತಾನೆ ಇದ್ರೆ ಇದು ನಿಮ್ಮ ಒಂದು ಫೋರ್ ಸೈಡ್ ಒಂದು ಏನು ನಿಮ್ಮ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಇದೆ ಅದನ್ನ ಚೇಂಜ್ ಮಾಡ್ಬಿಡುತ್ತೆ. ಹಾಗೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ರೀಪ್ರೋಗ್ರಾಮಿಂಗ್ ಮಾಡುತ್ತೆ. ಈಗ ನಮ್ಗೆಲ್ಲ ಗೊತ್ತಿದೆ, ನ್ಯೂರೋ ಸೈನ್ಸ್ ಪ್ರಕಾರ ಒಂದು ರಿಪಿಟೇಷನ್ ಇಂದ ಹಲವಾರು ನ್ಯೂರಲ್ ಪಾತ್ವೆ ಮೈಂಡ್ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ.
ಸೊ ಈ ಅಫರ್ಮೇಶನ್ ಒಂದು ಹೊಸ ನ್ಯೂರಲ್ ಪಾತ್ವೆಯನ್ನ ಕ್ರಿಯೇಟ್ ಮಾಡುತ್ತೆ, ಹಾಗೇನೆ ಒಂದು ನ್ಯೂ ವೆಲ್ತ್ ಮೈಂಡ್ ಸೆಟ್ ನ ಕ್ರಿಯೇಟ್ ಮಾಡುತ್ತೆ. ಅದೇನಾಗುತ್ತೆ, ನಿಧಾನವಾಗಿ ಅದು ನಿಮ್ಮ ಒಂದು ಡಿಫಾಲ್ಟ್ ಥಿಂಕಿಂಗ್ ಆಗೋಗ್ಬಿಡುತ್ತೆ. ನಾವು ಯಾರನ್ನ ಶ್ರೀಮಂತರು, ಅಗರ್ಭ ಶ್ರೀಮಂತರು ಅಂತೀವಿ, ಅವ್ರದ್ದೆಲ್ಲ ಒಂದು ಯೋಚನಾ ಲಹರಿ ಏನಿರುತ್ತೆ ಗೊತ್ತಾ, ಅದೆಲ್ಲ ಒಂದು ಡಿಫರೆಂಟ್ ಆಗಿರುತ್ತೆ. ಅದೇ ತರಹದ ಯೋಚನೆಗಳನ್ನ ನಾವಿವತ್ತು ನಮ್ಮ ಮೈಂಡ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ನಿಮ್ಮ ಕಣ್ಣನ್ನ ಮುಚ್ಚಿ ಒಂದು ಶಾಂತವಾಗಿರೋ ಜಾಗದಲ್ಲಿ ಕುಳಿತುಕೊಳ್ಳಿ. ಫೀಲ್ ಮಾಡಿ, ನೀವು ಸಂಪೂರ್ಣವಾಗಿ ನೀವೀಗ ಪ್ರೆಸೆಂಟ್ ಅಲ್ಲಿ ಇದ್ದೀರಾ. ಈಗ ನಾನು ಹೇಳುವಂತಹ ಒಂದು ಕೆಲವು ಮನಿ ಅಫರ್ಮೇಶನ್ಸ್ ನ ಕೇಳಿಸ್ಕೊಳ್ತಾ ಹೋಗಿ. ಅದನ್ನ ಬರೀ ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನ ನಂಬಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ಬೇಕು. ವಿಜುವಲೈಸ್ ಮಾಡಬೇಕು, ಇಮ್ಯಾಜಿನ್ ಮಾಡಬೇಕು, ಫೀಲ್ ಮಾಡಬೇಕು. ಈಗಾಗಲೇ ಅದು ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ, ಹಾಗೋಗಿದೆ ಅಂತ ಹೇಳ್ಬಿಟ್ಟು ನೀವು ಫೀಲ್ ಮಾಡ್ತಾ ಇದನ್ನ ಕೇಳಿಸ್ಕೊಳ್ತಾ ಹೋಗಿ. ನಿಮ್ಮ ಒಂದು ಹಣದ ಫ್ಲೋ ಈಗ ಶುರು ಆಗ್ತಾ ಇದೆ. ನಾನು ಫಿನಾನ್ಷಿಯಲ್ ಆಗಿ ಸಂಪೂರ್ಣವಾಗಿ ಫ್ರೀಡಮ್ ಆಗಿದ್ದೀನಿ. ನನ್ನ ಹತ್ರ ಒಂದು ದೊಡ್ಡ ಹಣದ ಖಜಾನೆಯೇ ಇದೆ. ಹಣ ಹಲವಾರು ದಾರಿಗಳಿಂದ ನನ್ನ ಕಡೆ ಹರಿದು ಬರ್ತಾ ಇದೆ. ನನ್ನ ಬ್ಯಾಂಕ್ ಅಕೌಂಟ್ ದಿನ ದಿನಕ್ಕೆ ಹೆಚ್ಚುತ್ತಾ ಇದೆ. ನಾನು ಅನ್ಲಿಮಿಟೆಡ್ ಅಬಂಡೆನ್ಸ್ ಅನ್ನ ಡಿಸರ್ವ್ ಮಾಡ್ತೀನಿ. ಅದನ್ನ ಈಗ ನಾನು ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಪವರ್ಫುಲ್ ಮನಿ ಮ್ಯಾಗ್ನೆಟ್ ಆಗಿದ್ದೀನಿ. ನನ್ನ ಎನರ್ಜಿ ಇನ್ಫೈನೈಟ್ ವೆಲ್ತ್ ಜೊತೆ ಅಲೈನ್ಡ್ ಆಗಿದೆ. ದಿನ ನನ್ನ ಹತ್ರ ಎಕ್ಸ್ಪೆಕ್ಟೆಡ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಾನೆ ಇರುತ್ತೆ. ನನಗೆ ಎಷ್ಟು ಹಣ ಬೇಕೋ ಅಷ್ಟನ್ನು ನಾನು ಎಫರ್ಟ್ಲೆಸ್ ಆಗಿ ರಿಸೀವ್ ಮಾಡ್ತಾ ಇರ್ತೀನಿ. ಅಬಂಡೆನ್ಸ್ಗೆ ನಾನು ಡೀಪ್ಲಿ ಗ್ರೇಟ್ಫುಲ್ ಆಗಿದ್ದೀನಿ. ನನ್ನ ಹತ್ರ ಈಗಾಗಲೇ ಏನಿದೆ ಆ ಒಂದು ಸಂಪತ್ತಿಗೆ ನಾನು ಗ್ರಾಟಿಟ್ಯೂಡ್ ವಿಶ್ ಮಾಡ್ತೀನಿ. ನಾನು ಪ್ರತಿದಿನ ಸಾಕಷ್ಟು ಹಣವನ್ನ ಪಡೆದುಕೊಳ್ತಾ ಇದ್ದೀನಿ. ನನಗೆ ಏನೆಲ್ಲ ಇಷ್ಟನೋ ಈ ಹಣದಿಂದ ನಾನು ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ಅದರಿಂದನೇ ನಾನು ಸಾಕಷ್ಟು ಹಣವನ್ನ ಮತ್ತೆ ಗಳಿಸ್ತಾ ಇದ್ದೀನಿ. ನನ್ನ ಸಂಪತ್ತು ನನಗೆ ಹೇಗೆ ಬೇಕೋ ಹಾಗೆ ಜೀವಿಸಲಿಕ್ಕೆ ಅನುವು ಮಾಡಿಕೊಡ್ತಾ ಇದೆ. financialfreedom ಅನ್ನೋದು ನನ್ನ ಜನ್ಮ ಸಿದ್ಧ ಹಕ್ಕು. ನನ್ನ ಇನ್ಕಮ್ ಎಫರ್ಟ್ಲೆಸ್ಲಿ ಮಲ್ಟಿಪ್ಲೈ ಆಗ್ತಾ ಇದೆ. ನನಗೆ ಅಗರ್ಭ ಶ್ರೀಮಂತನಾಗುವ ಐಡಿಯಾಸ್ ಸಿಗ್ತಾನೆ ಇರುತ್ತೆ. ನಾನು ಯಾವುದೇ ವಸ್ತುವನ್ನು ಮುಟ್ಟಲಿ ಅದು ಚಿನ್ನವಾಗಿ ಪರಿವರ್ತನೆ ಆಗ್ತಾ ಇದೆ. ನನ್ನ ಮೈಂಡ್ ಸೆಟ್ ಅಗರ್ಭ ಶ್ರೀಮಂತನ ಮೈಂಡ್ ಸೆಟ್ ಆಗಿದೆ. ನಾನು ಯಾವಾಗ್ಲೂ ನನಗೆಷ್ಟು ಬೇಕೋ ಅದಕ್ಕಿಂತ ಹೆಚ್ಚಿಗೆನೆ ಪಡಿತಾ ಇದ್ದೀನಿ. ನನ್ನ ಹತ್ರ ದೊಡ್ಡ ಮೊತ್ತದಲ್ಲಿ ಹಣ ಬರ್ತಾ ಇದೆ. ನಾನು ಎಲ್ಲಾ ಫಿನಾನ್ಸ್ ಫೀಲ್ಡ್ ಅಲ್ಲೂ ಸಕ್ಸಸ್ಫುಲ್ ಆಗಿದ್ದೀನಿ. ಹಣ ಒಂದು ನದಿ ಹಾಗೆ ನನ್ನ ಹತ್ರ ಹರಿದು ಬರ್ತಾ ಇದೆ. ನಾನು ಲಕ್ಸುರಿಯಸ್ ಆಗಿ ಅಬಂಡೆನ್ಸ್ ಲೈಫ್ ಅನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಯೂನಿವರ್ಸ್ ನನಗೆ ಹಲವಾರು ರಿಸೋರ್ಸಸ್ ಇಂದ ಸಪೋರ್ಟ್ ಮಾಡ್ತಾ ಇದೆ. ಪ್ರತಿದಿನ ನನಗೆ ಅನ್ಎಕ್ಸ್ಪೆಕ್ಟೆಡ್ ಹಣ ಬರ್ತಾನೆ ಇರುತ್ತೆ. ನನ್ನ ಮಲ್ಟಿಪ್ಲೈ ಸ್ಟ್ರೀಮ್ಸ್ ಇಂದ ನಾನು ಮನಿ ಕಂಟಿನ್ಯೂಸ್ ಆಗಿ ಪಡೆದುಕೊಳ್ತಾ ಇದ್ದೀನಿ. ಸಂಪತ್ತನ್ನ ಪಡೆಯುವುದು ನನಗೆ ತುಂಬಾ ಈಸಿ ಆಗಿದೆ. ನನ್ನ ಸಂಪತ್ತಿನಿಂದ ನಾನು ಬೇರೆಯವರಿಗೂ ಸಹಾಯ ಮಾಡ್ತಾ ಇದ್ದೀನಿ, ಸಮಾಜಕ್ಕೂ ಸಹಾಯ ಮಾಡ್ತಿದ್ದೀನಿ, ಹಾಗೆ ನನ್ನ ದೇಶಕ್ಕೂ ನಾನು ಸಹಾಯ ಮಾಡ್ತಾ ಇದ್ದೀನಿ. ಈಗ ನೀವು ನಿಧಾನವಾಗಿ ಕಣ್ಣುಗಳನ್ನ ಓಪನ್ ಮಾಡಿ. ಇಲ್ಲಿ ತನಕ ನೀವು ಅಬಂಡೆನ್ಸ್ ಕಡೆಗೆ ಫುಲ್ ಫೋಕಸ್ ಮಾಡಿದ್ರಿ. ಹೊರಗಿನ ಒಂದು ಸ್ಕ್ಯಾಸಿಟಿ ಏನಿತ್ತು, ಕೊರತೆಗಳೇನಿತ್ತು, ಅದನ್ನ ಕೆಲವು ಕಾಲ ಮರೆತು ಬಿಟ್ಟಿದ್ರಿ. ಇದನ್ನೇ ಅಗರ್ಭ ಶ್ರೀಮಂತರು ಮಾಡೋದು. ಮೆಂಟಲಿ ಅವರು ಯಾವಾಗ್ಲೂ ಇದೇ ತರ ಯೋಚನೆ ಮಾಡ್ತಿರ್ತಾರೆ. ಅದೇ ಫಿಸಿಕಲ್ ಆಗಿ ಅವರಿಗೆ ಜೀವನ ಕೊಡ್ತಾ ಹೋಗುತ್ತೆ. ನ್ಯೂರಾಲಜಿ ಪ್ರಕಾರ ಏನ್ ಗೊತ್ತಾ, ನಿಮ್ಮ ಒಂದು ಬ್ರೈನ್ ಅಲ್ಲಿ ರಿವೈರಿಂಗ್ ಸ್ಟಾರ್ಟ್ ಆಗಿದೆ ಈಗಾಗಲೇ. ಕ್ವಾಂಟಮ್ ಫೀಲ್ಡ್ ಅಲ್ಲಿ ನಿಮ್ಮ ಒಂದು ವೈಬ್ರೇಷನ್ ಅಬಂಡೆನ್ಸ್ ಕಡೆಗೆ ಮ್ಯಾಚ್ ಆಗ್ತಾ ಇದೆ. ನೋಡಿ, ಎಷ್ಟೊಂದು ಲೆವೆಲ್ ಅಲ್ಲಿ ಕೆಲಸ ಆಗ್ತಾ ಇದೆ ಅಲ್ವಾ? ಹಳೆಯ ಒಂದು ವಿಸ್ಡಮ್ ಹಾಗೇನೆ ಮಾಡರ್ನ್ ಕ್ವಾಂಟಮ್ ಫಿಸಿಕ್ಸ್ ಹೇಳೋದು ಏನ್ ಗೊತ್ತಾ, ನೀವೇನು ಒಳಗಡೆ ಫೋಕಸ್ ಮಾಡ್ತೀರಾ ಹೊರಗೆ ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಸಾಮ್ರಾಜ್ಯ ಅನ್ನೋದು ನಮ್ಮೊಳಗೆ ಇದೆ, ಬಾಕಿದೆಲ್ಲ ಜಸ್ಟ್ ರಿಫ್ಲೆಕ್ಷನ್ ಅಷ್ಟೇನೆ. ಇದೊಂದು ಸ್ಪಿರಿಚುವಲ್ ಪೊಯೆಟ್ರಿ ಅಲ್ಲ, ಇದು ರಿಯಾಲಿಟಿಯ ಒಂದು ಆಪರೇಟಿಂಗ್ ಸಿಸ್ಟಮ್. ನಿಮ್ಮ ಮೈಂಡ್ ಅಲ್ಲಿ ಅಬಂಡೆನ್ಸ್ ಅನ್ನ ಫೀಲ್ ಮಾಡಿದ್ರಿ, ಯೂನಿವರ್ಸ್ ಎಲ್ಲ ಯಾವತ್ತೂ ಫೇಲ್ ಆಗಲ್ಲ. ಅದು ನಿಮ್ಮ ವೈಬ್ರೇಷನ್ ಪ್ರಕಾರ ಆನ್ಸರ್ ಮಾಡೇ ಮಾಡುತ್ತೆ. ನಿಮ್ಮ ಕರೆಂಟ್ ಸಿಚುಯೇಷನ್ ಪ್ರಕಾರ ಅದು ನಿಮ್ಮನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಸದ್ಯಕ್ಕೆ ಏನು ಬರ್ದಲೇ ಇರ್ಬೋದು, ಬಟ್ ನೀವು ಎನರ್ಜಿ ಚೇಂಜ್, ನಿಮ್ಮ ಎನರ್ಜಿ ಒಂದು ಈಗ ಏನ್ ಚೇಂಜ್ ಆಗಿದೆ ಅಲ್ವಾ, ಇದೇ ಎನರ್ಜಿ ನಿಮ್ಮ ಮುಂದಿನ ಫಿನಾನ್ಷಿಯಲ್ ಫ್ಯೂಚರ್ ನ ಡಿಸೈಡ್ ಮಾಡೋದು. ಯೂನಿವರ್ಸ್ ಯಾವಾಗ್ಲೂ ಒಂದು ಟೈಮ್ ಪ್ರಕಾರ ಕೆಲಸ ಮಾಡುತ್ತೆ. ಮೊದಲು ಅದೇನ್ ಮಾಡುತ್ತೆ, ಒಂದು ನಿಮ್ಮ ಎನರ್ಜಿನ ಶಿಫ್ಟ್ ಮಾಡುತ್ತೆ. ನಿಮ್ಮ ಒಂದು ಎನರ್ಜೆಟಿಕ್ ಶಿಫ್ಟ್ ಏನಿದೆ ಅದು ಶಿಫ್ಟ್ ಆದ ನಂತರ ಫಿಸಿಕಲ್ ಆಗಿ ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಹೇಗೆ ಅಂದ್ರೆ, ನೀವು ಯಾವ್ದಾದ್ರು ಒಂದು ಬೀಜವನ್ನ ನೆಲಕ್ಕೆ ಹಾಕಿದ್ರೆ, ಅಂದ್ರೆ ಭೂಮಿಗೆ ಹಾಕಿದ್ರೆ ಇಮಿಡಿಯೇಟ್ ಆಗಿ ಅದು ಫಲ ಕೊಟ್ಬಿಡುತ್ತಾ? ಇಲ್ಲ ಅಲ್ವಾ, ಅದಕ್ಕೊಂದು ಸಮಯ ಬರ್ಬೇಕಲ್ವಾ? ಅದೇ ತರ ಇದನ್ನು ನಿಧಾನವಾಗಿ ನಿಮಗೆ ರಿಸಲ್ಟ್ ಬರ್ತಾ ಹೋಗುತ್ತೆ. ಸೊ ಅಲರ್ಟ್ ಆಗಿರಿ. ಈ ಒಂದು ಶಿಫ್ಟ್ ಏನಿದೆ, ಈ ಸೈನ್ಸ್ ಏನಿದೆ, ಇದನ್ನ ಗಮನದಲ್ಲಿಟ್ಕೊಳ್ಳಿ. ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಚೆಕ್ ಬರ್ಬೋದು, ಒಂದು ಕಾಲ್ ಬರ್ಬೋದು, ಇಲ್ಲ ಒಂದು ಆಪರ್ಚುನಿಟಿ ಸಿಗಬಹುದು. ಜಸ್ಟ್ ವಿಶ್ವಾಸ ಇಡ್ಬೇಕಷ್ಟೇನೆ. ಹಾಗೇನೆ ನೀವು ಗ್ರಾಟಿಟ್ಯೂಡ್ ಇಟ್ಕೋಬೇಕು, ಯಾಕೆಂದ್ರೆ ಗ್ರಾಟಿಟ್ಯೂಡ್ ತುಂಬಾ ಇಂಪಾರ್ಟೆಂಟ್. ನಾನು ಯಾವಾಗ್ಲೂ ಹೇಳ್ತಾ ಇದ್ದೀನಿ, ಈಗಾಗಲೇ ನಿಮಗೆ ಏನ್ ಕೊಟ್ಟಿದೆ ಯೂನಿವರ್ಸ್, ಅದಕ್ಕೆ ನೀವು ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ. ನಿಮಗೋಸ್ಕರ ಒಂದು ಸುಂದರವಾದ ಸಮೃದ್ಧವಾದ ಒಂದು ಫಿನಾನ್ಷಿಯಲ್ ರಿಯಾಲಿಟಿ ಎಲ್ಲೋ ಒಂದು ಕಡೆ ರೆಡಿ ಆಗ್ತಾ ಇದೆ. ಇದಕ್ಕೆ ನೀವು ರೆಡಿ ಆಗ್ಬೇಕು, ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನು ನೀವು ಯೋಗ್ಯರನ್ನಾಗಿ ಮಾಡ್ಕೋಬೇಕು. ಯೂನಿವರ್ಸ್ ನಿಮ್ ಜೊತೆ ಇದೆ, ಭಗವಂತ ನಿಮ್ ಜೊತೆ ಇದ್ದಾನೆ, ಆ ಬ್ರಹ್ಮಾಂಡ ನಿಮ್ ಜೊತೆ ಇದೆ ಅನ್ನೋದು ನಿಮಗೆ ನಂಬಿಕೆ ಇರಬೇಕು. ಅದನ್ನ ಮೈಂಡ್ ಅಲ್ಲಿ, ನಿಮ್ಮ ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಕಮೆಂಟ್ ಮಾಡಿ ನನಗೆ ಯೂನಿವರ್ಸ್ ನನ್ನ ಜೊತೆ ಇದೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಬಾಯ್.